ವಿಶೇಷವಾಗಿ ಅವರು ಮುಖ್ಯಮಂತ್ರಿಗಳಾಗಿ ಮೈಸೂರಿಗೆ ಏನು ನಾವು ಭರಪೂರ ಕೊಡುಗೆ ಕೊಡ್ತಾರೆ ಅಂತ ನಿರೀಕ್ಷೆ ಮಾಡಿದ್ವಿ, ಅದೆಲ್ಲ ಹುಸಿಯಾಗಿದೆ. ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ನೋಡಿದ್ರೆ ಕೈಗಾರಿಕಾ ಕ್ಷೇತ್ರಕ್ಕೆ ಮೈಸೂರು ಜಿಲ್ಲೆಗೆ ತುಂಬ ಕಡಿಮೆ ಅನಿಸುತ್ತೆ. ಮುಖ್ಯಮಂತ್ರಿಗಳ ಬಜೆಟ್ ಪೂರ್ಣ ಪ್ರಮಾಣದಲ್ಲಿ ನಾವು ಸ್ವಾಗತಿಸ್ತೇ ಇದ್ದರೂ ಕೂಡ ಸಮಾಧಾನ ತಂದಿದೆ ಅಂತ ಮಾತ್ರ ಹೇಳ್ಬೋದು. ವಿಶೇಷವಾಗಿ ಅವರು ಮುಖ್ಯಮಂತ್ರಿಗಳಾಗಿ ಮೈಸೂರಿಗೆ ಏನು ನಾವು ಭರಪೂರ ಕೊಡುಗೆ ಕೊಡ್ತಾರೆ ಅಂತ ನಿರೀಕ್ಷೆ ಮಾಡಿದ್ವಿ, ಅದೆಲ್ಲ ಹುಸಿಯಾಗಿದೆ. ಆದರೂ ಕೂಡ ನಾವು ಮೈಸೂರು ಕೈಗಾರಿಕೆಗಳ ಸಂಘದಿಂದ ಈ ಬಾರಿಯ ಬಜೆಟ್ ಪೂರ್ವಭಾವಿ ಸಭೆಯಲ್ಲಿ ಬೆಂಗಳೂರಿನಲ್ಲಿ ಏನು ಮನವಿ ಪತ್ರ ಕೊಟ್ಟಿದ್ವಿ, ಅದರಲ್ಲಿ ಒಂದು ಮೂರು ಅಂಶನ ಅವರು ಪರಿಗಣಿಸಿದ್ದಾರೆ. ಬಹುಮುಖ್ಯವಾದ್ದು M S M E policy separate ಮಾಡಬೇಕು ಅಂತ ಕೇಳಿದ್ವಿ. ದೇಶದ ಆರು ರಾಜ್ಯಗಳಲ್ಲಿ ಇದು ಜಾರಿ ಇದೆ, ಕರ್ನಾಟಕದಲ್ಲಿ ಮಾಡಬೇಕು ಅಂತ ಕೇಳಿದ್ವಿ. ಎಮ್ ಎಸ್ ಎಮ್ ಇ ಪಾಲಿಸಿನ ಜಾರಿ ಮಾಡಿಕೊಟ್ಟಿದ್ದಾರೆ. ಇನ್ನು ಮತ್ತೊಂದು, ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತ ವರ್ಗಕ್ಕೆ ಕೆ ಡಿ ಬಿನಲ್ಲಿರ್ತಕ್ಕಂಥ ನಿವೇಶನದಲ್ಲಿ ಇಪ್ಪತ್ತು ಪರ್ಸೆಂಟ್ ಮೀಸಲಾತಿ ಕೊಟ್ಟು ಸಬ್ಸಿಡಿ ಕೊಡಬೇಕು ಅಂತ ಕೇಳಿದ್ವಿ. ಸಬ್ಸಿಡಿ ಕೊಟ್ಟಿಲ್ಲ, ಅದರ ಬದಲು ಒಂದು ವರ್ಷ ಕಂತಿನಲ್ಲಿ ಪಾವತಿ ಮಾಡಲಿಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಇದನ್ನು ನಾವು ಕೇಳಿದ್ದು ಆಗ ಆಗಿರ್ತಕ್ಕಂಥ ಅಂಶಗಳು. ಇದಲ್ಲದೆ ವಿಶೇಷವಾಗಿ ವರ್ಣ, ಅವರದೇ ವರ್ಣ ಕ್ಷೇತ್ರದಲ್ಲಿ ಅರವತ್ತು ಕೋಟಿ ರೂಪಾಯಿ ಬಂಡವಾಳದಲ್ಲಿ ಒಂದು ಜಿ ಟಿ ಟಿ ಸಿ ಬಹುಕೌಶಲ್ಯ ಅಭಿವೃದ್ಧಿ ಕೇಂದ್ರ ಪ್ರಾರಂಭ ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದಾಗಿರ್ಬೋದು. ಸುಮಾರು ನೂರ ಐವತ್ತು ಎಕರೆ ಪ್ರದೇಶದಲ್ಲಿ ಏನು ಚಿತ್ರನಗರಿ ಇದೆ, ಅದಕ್ಕೆ ಐನೂರು ಕೋಟಿ ರೂಪಾಯಿಗಳ ಬಜೆಟ್ ಬೆಂಬಲ ಕೊಟ್ಟಿರ್ತಕ್ಕಂಥದ್ದು, ಇವೆಲ್ಲ ಸ್ವಾಗತಾರ್ಹ ಅಂಶಗಳಾಗ್ತದೆ. ಇಷ್ಟಾದರೂ ಕೂಡ ನಾವು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅವರು ಕೊಟ್ಟಿರ್ತಕ್ಕಂಥ ಕೊಡುಗೆ ನೋಡಿದ್ರೆ ಕೈಗಾರಿಕಾ ಕ್ಷೇತ್ರಕ್ಕೆ ಮೈಸೂರು ಜಿಲ್ಲೆಗೆ ತುಂಬ ಕಡಿಮೆ ಅನಿಸುತ್ತೆ. ಕಾರಣ ಆದರೂ ನಾವು ಮೈಸೂರು ಕೈಗಾರಿಕೆಗಳ ಸಂಘದ ಪ್ರತಿನಿಧಿಗಳಾಗಿರ್ಬೋದು, ನಮ್ಮ ಜಿಲ್ಲಾ ಮಂತ್ರಿಗಳಾಗಿರ್ಬೋದು, ನಮ್ಮ ಶಾಸಕರಾಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ಇದನ್ನು ತರದರಲ್ಲಿ ವಿಫಲವಾಗಿದ್ದೇವೆ ಅಂತ ನಾನೇ ಅಂದ್ಕೊಳ್ತೇನೆ. ಯಾಕಂದರೆ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಬಹಳಷ್ಟು ಸಾಧನೆ ಆಗಿದೆ. ವಿಶೇಷವಾಗಿ ಗುಲ್ಬರ್ಗಕ್ಕೆ, ಉತ್ತರ ಕರ್ನಾಟಕದ ಭಾಗಕ್ಕೆ, ತುಮಕೂರು ಭಾಗಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಕೈಗಾರಿಕಾ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಇನ್ನು ಮೈಸೂರಲ್ಲಿ ಗುಲ್ಬರ್ಗ ಮತ್ತು ಮೈಸೂರು ಎರಡಕ್ಕೂ ಹೊಂದಿಕೊಂಡಾಗೆ ಪ್ರತ್ಯೇಕವಾಗಿ ನೂರು ನೂರು ಕೋಟಿ ರೂಪಾಯಿಗಳ ಅನುದಾನದೊಡನೆ ನಿಮಾನ್ಸ್ ಮತ್ತು ಆಂಗ್ರಿಯೋಕ್ಲಾಜಿ ಹಾಸ್ಪಿಟಲ್ಗಳನ್ನ ಮಾಡ್ತಕ್ಕಂಥದ್ದು ಕೂಡ ಒಂದು ಸ್ವಾಗತಾರ್ಹ ಅಂಶವಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ನಾವು ಮೈಸೂರು ರಫ್ತು ಕೇಂದ್ರಕ್ಕೆ ಸಿದ್ದರಾಮಯ್ಯನವರೇ ಒಂದು ಕೋಟಿ ಕೊಟ್ಟಿದ್ದರು, ಮತ್ತೆ ಮುಂದಿನ ಬಜೆಟಲ್ಲಿ ಕೊಡ್ತೇನೆ ಅಂತ ಹೇಳಿದರು. ಕೇಂದ್ರ ಸರ್ಕಾರ ಮೂರು ಕೋಟಿ ಕೊಟ್ಟರು, ರಾಜ್ಯ ಸರ್ಕಾರ ಒಂದು ಕೋಟಿ ಕೊಟ್ಟರು. ಇನ್ನು ಬಾಕಿ ರಾಜ್ಯ ಸರ್ಕಾರದ ಪಾಲದ ಎರಡು ಕೋಟಿ ಕೊಡದೆ ಅದು ಇವತ್ತು ಬೇಸ್ಮೆಂಟ್ ಫ್ಲೋರಲ್ಲೇ ನಿಂತು ಒಂದು ಬೂತ್ ಬಂಗ್ಲಾ ಆಗಿದೆ. ಈ ಬಗ್ಗೆ ಜಿಲ್ಲಾ ಮಂತ್ರಿಗಳು ಪರಿಗಣಿಸಿಲ್ಲ ಅಥವಾ ನಮ್ಮ ಮುಖ್ಯಮಂತ್ರಿಗಳು ಕೂಡ ಪರಿಗಣಿಸದೇ ಇರ್ತಕ್ಕಂಥದ್ದು ತುಂಬ ವಿಷಾದನೀಯ ಅಂತ ನಾನಾದರೂ ಭಾವಿಸ್ತೇನೆ. ಕಳೆದ ಬಾರಿನೂ ಆಗಲಿಲ್ಲ, ಅವತ್ತಿಂದನೂ ಕಟ್ಟಡನೂ ಕೂಡ ಇನ್ನೂ ನಿರ್ಮಾಣದ ಹಂತದಲ್ಲೇ ಇದೆ. ಕಟ್ಟಡನೂ ಕೂಡ ಏನೂ ಮುಂದೆ ವರಿತಾನೇ ಇಲ್ಲ. ಕೆ ಡಿ ಬಿಯವರು ಕೂಡ ಅದರಲ್ಲಿ ಆಸಕ್ತಿ ವಹಿಸಿಲ್ಲ. ಸರ್ಕಾರ ಮತ್ತು ನಮ್ಮ ಕೈಗಾರಿಕಾ ಸಂಘದ ಪಾಲು ನಾಲ್ಕು ಕೋಟಿ ರೂಪಾಯಿ ಇವತ್ತು ಸರ್ಕಾರದ ಖಜಾನೆಯಲ್ಲಿ ವಿ ಟಿ ಪಿ ಸಿ ಇಲಾಖೆಯಲ್ಲೇ ಉಳಿದಿದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.